ಆ ಕುಸ್ತಿ ಹಿಡಿಬೇಕಾದ್ರ ಗಡಿ ಮಗ್ಗಲ್ದಾಗಿತ್ತಪ್ಪ ಅಂತಂದ್ರ ಕೈ ಕೊಡ್ಲಿಕ್ ಚಂದ, ಡಾವ್ ಹಾಕ್ಲಿಕ್ ಚಂದ.
ಕುಸ್ತಿ ಡಾವ್ ಹೆಂಗ?
ಖರೆ ಇನ್ನ ಗಡಿನೇ ಇಲ್ಲ.
ಕಬಡ್ಡಿ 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 ಕಬಡ್ಡಿ.
ಬರ್ಲಿ. ಹಾ, ಬರ್ತದತ್ತ ಗಡಿ, ಅದಕ್ಕೆ ಕಾಯ್ಲಕತ್ತೀನ್ರಿ ನಾನು.
ಹೌದ್ ಹೌದ್ ಹೌದ್.
ಯಾಕಪ್ಪ ಅಂತಂದ್ರ ಯಾವ ನಮ್ಮ ಇಂಗಳಿಗೆ ಸಂಘಕ್ಕಾದ್ರೂ ಸಹಿತ ಸುರುವಿನ ಸಂಧಿಗೆ ಶರಣು ಶರಣಾರ್ಥಿಯನ್ನ ಹೇಳಿ.
ಯಾಕ್ರಿ ಗೌಡ್ರ? ಹಾ ಹಾ ಹಾ. ಹೌದು. ಹೆಂಗ್ ನೋಡ್ರಿ, ಹೆಂಗ್ ಬರ್ತಾವ ನೋಡ್ರಿ.
ಅದಕ್ಕ
ಅಬ್ಬಾ ಅಬ್ಬಾ,
ಏ ಅವ ಹಾಡವಲ್ಲೋ ಜೀಪಿನ ಡ್ರೈವರನ.
ಇವ ಜಿಪಿನ್ ಡ್ರೈವರ್ ಇವ.
ಇಲ್ಲಿ ಬೈಲಾಕತ್ತೀನಲ್ಲ, ಅವನಿಗೆ ಕೊಟ್ಟು ಕಳಿಸ್ಯಾರ ಅವ್ರು, ಇನ್ನೇನ್ ನಮ್ಗೆ ಹಿಡಿದಿಲ್ಲ, ನೀವು ಹೋಗಿ ಮೊದಲಂತ ಹೇಳಿ.
ಇವ ಗಾಡಿ ಬಿಟ್ಟಿದ್ ನೋಡ, ಮಕ್ಬುಲಿನ ಮಾಡಿನ.
ಅದಕ್ಕೆ ಇರ್ಲಿ.
ಹೆಂಗ್ರಿ ಗೌಡ್ರ?
ಯಾವ ನನ್ನಪ್ಪ ನಾಡಗೋಡ ಅಮೋಘ ಜಾತ್ರಾ ನಿಮಿತ್ತವಾಗಿ ಬಸವಣ್ಣ ಇಲ್ಲಿ ಎರಡು ಸಂಘಗಳನ್ನ ಕಲಿಸ್ಯಾರ.
ಹೌದ್ ಹೌದ್. ಆ ಏ ಬಲೆ ಚಂದ ಕೂಡ್ಸ್ಯಾರ್ರಿ.
ಅವು ಸಂಘಗಳು ಯಾವ್ಯಾವಪ್ಪ ಅಂತಂದ್ರ
ಯಾವ್ಯಾವ್ರಿ ಬಾಬಾ?
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಶ್ರೀ ನೀಲಗಂಗಾದೇವಿ ಡೊಳ್ಳಿನ ಕಲಾಗಾಯನ ಸಂಘ, ಇದೊಂದು ಬೂದ್ಯಾಳ ಸಂಘ.
ಹಸು ಕ್ಷೇತ್ರ. ಹೌದ್ ಹೌದಾ. ಓ ತಮ್ಮ, ನೀವು ಹೋಗು, ನಿಮ್ಮ ಎಳಿಗೆ ಕಡೆ ನೀ ಏ ಈ ಕಡೆ ಬರೋಕಲ್ಲು ಮುಟ್ಸೋಬಾರ್ದು ಹಂಗೆಲ್ಲ.
ಇದು ತ್ರಿಜನ್ಮ ಪಾಪ ಸಂಹಾರಂ
ಹಾ ಹೌದಪ್ಪ ಹೌದು.
ಏಕಬಿಲ್ವಂ ಶಿವಾರ್ಪಣ ಮಸ್ತು ಅಂತ ಹೇಳ್ತಾರ ಬಸವಣ್ಣ ಜ್ಞಾನಿಗಳು ಒಂದು ಕಡೆ.
ಹೌದು ಬಾಬಾ ಹೌದು. ತೋರಿ ಮಕ್ಕು.
ಏ ಬಿರು ಹೆಂಗಿರ್ತ ನೀವು ನನಗೆ ಕೇಳಗ್ರಿ ಅವ ಇಟ್ಟು ಕಾಡವನೇ ಹೊತ್ತೊಂಡು ಮಠ ಇರ್ಲಿ.
ಹೌದು ಹೌದು
ಪ್ರಥಮದಲ್ಲಿ ಬಂದು
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರುವಂತ
ಯಾರಿಪ್ಪ?
ಪಂಚಮುಖದ ಪರಮೇಶ್ವರನ ಶದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಹೌದು ಹೌದ್ರಿಪ್ಪ ಹೌದು.
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಸುಕ್ಷೇತ್ರ
ಸುಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ
ಹೌದು.
ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ
ಹೌದು.
ಸೋಮವಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ?
ಎನ್ನಪ್ಪ ಜಗದೊಡೆಯ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಪಾಲಕ.
ಹೌದು.
ಈ ಮರ್ತ್ಯದೊಳಗ
ಹೌದು
ಇರಿವಿ 84 ಲಕ್ಷ ಜೀವರಾಶಿಗಳಿಗೆ
ಹೌದು.
ಅನ್ನ ನೀರನ್ನು ಹಾಕಿ ಸಲ್ಲುತ್ತಿರ್ತಕ್ಕಂತಹ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರರ ಕರ್ತೃಗತಿಯೂ ಕೂಡ ನತಮಸ್ತಕನಾಗಿ
ಯಾರಿಪ್ಪ? ಹೌದು.
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯ ಒಬ್ಬರದಾರ ಬಸವಣ್ಣ.
ಯಾರದಾರಿಪ್ಪ?
ಬಾಲಬರ್ಮೈ ದೇವರ ಸುತ ಸೂರಮ ದೇವಿಯ ಸಂಜಾತ
ಹೌದು.
ಕಳವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ
ಹೌದು.
ಹಾಲಮತಕ್ಕ ಮೂಲ ಗುರು ಅನಿಸಿರ್ತಕ್ಕಂಥ
ಯಾರಿಪ್ಪ?
ಯಾವ ನನ್ನಪ್ಪ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಿಂಡ ದೈತರ ಗಂಡ
ಹೌದು.
ಪುಂಡಲಿಂಗ ಬೀರಾಣ ದೇವರ ಕರ್ತೃಗದಿಯು ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಮರ್ಪಿಸುತ್ತ
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾವ ನನ್ನಪ್ಪ ಗಾರುಡಿಗಿತ್ಯ ದೇವರ ಲಿಂಗ ಬೀರಾಣ ದೇವರಿಗೆ ಒಬ್ಬ ಪರಮ ಶಿಷ್ಯ ಅದಾನ.
ಹೌದು.
ಇದು ಶಿಷ್ಯ ಸಂಪ್ರದಾಯ.
ಹೌದು.
ರೇವಣ ಸಿದ್ಧಗ ಬೀರದೇವರ ಶಿಷ್ಯ ಬೀರದೇವರಿಗೆ ಏಯ್ ಯಾವ ಬಾರಾಮತಿ ಭೂಮಿಯ ಬಂಟ ಅರಸ, ತಂದಿ ತುಕಾಪರಾಯ, ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ
ರೇವಣ ಸಿದ್ಧ. ಓ ಟುಷ್ಗೋ. ಹೌದು. ಹೌದು.
ಮಾನವರಲ್ಲಿ ಮನೆಗೆ ಸಿದ್ಧರಲ್ಲಿ ಶಿವಗಿನಿ, ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂಥ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತೃಗದಿಗೆ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ,
ಯಾರಿಪ್ಪ? ಹೌದು ಹೌದಾ.
ನನ್ನಲ್ಲಿ ಇರುವಂತ ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು ಈ 10 ಮಕ್ಕಳಲ್ಲಿ ಒಂದು ಜ್ಞಾನವನ್ನ ತುಂಬಿ ನಾಡಿಮ್ಯಾಗ ಹಾಡ್ಲಿಕ್ಕೆ ಹಚ್ಚಿರ್ತಕ್ಕಂತಹ ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ ಬೂದಿಯಾಳ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ನೀಲಗಂಗನ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ,
ಹೌದು. ಯಾರಿಪ್ಪ? ಹೌದು. ಹೌದು. ಸ್ವಕ್ಷೇತ್ರ ಹೌದು. ಯಾರಿಪ್ಪ ನನ್ನವ್ವ? ಹೌದು. ಪತ್ರಿ ಅದಾವಲ್ಲ.
ಅದಕ್ಕ ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು
ಹಾ. ಯಾರಿಪ್ಪ?
ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ
ಹೌದು.
ಸುಕ್ಷೇತ್ರ ನಾಗಣಸುರ ಗ್ರಾಮದಲ್ಲಿ ಇಂಬಾಗಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ,
ಹೌದು. ಹೌದು ಹೌದು.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಜಟಾಮಠದವರಿಗೂ,
ಹೌದು. ಈ ಕಡೆ ಕಾಲ್ ಚಾಚಿ ಕೂತವರಿಗೂ ಹೌದು ನಮಸ್ಕಾರ ರೀ.
ಮೊದಲು ಅವರಿಗೆ ನೆರೆಹಳ್ಳಿಯಿಂದ ವಡ್ಡಿವಾಲಗ ಶಿವಸ್ಥಾನದ ಸೇವೆಯನ್ನು ಕೇಳಲು ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ತಂದೆ ಬಳಗಕ್ಕೂ ಮತ್ತು ತಾಯಿ ಬಳಗಕ್ಕೂ ಅಣ್ಣ ತಮ್ಮರ ಬಳಗಕ್ಕೂ ಸಹಿತ
ಹಾ. ಹೌದು. ಏನ್ ಹೇಳ್ಬೇಕತ್ತೀರಿ?
ನಮ್ಮ ಸರಿಜೋಡಿ ಇನ್ನೂ ಹಾಡ್ಲಿಕ್ಕೆ ಬರ್ತಾರೆ, ಏನೋ ಬಾರಕ್ಕೆ ಬರ್ತಾರೋ ಒಂದಕ್ಕೆ ಬರ್ತಾರೋ ಗೊತ್ತಿಲ್ಲ. ಇವು ಹೆಣ್ಣು ಮೇಳಿನ ಚಟ ಅದಾವ್ರಿ. ಬಂದಾರೆ
ಅವ್ರಿಗದು ಋಣನೇ ಬಿದ್ದು ಬಿಟ್ಟಾದ್ರಿ, ಗಾಡಿ ಪಂಚರ್ ಆಗಿದ್ರೆ ಡೈರೆಕ್ಟ್.
ಅವ್ರು ಯಾವಾಗ ಯಾಕೆ ಬರಲ್ಲಕ್ರಿ? ಯಾಕಂದ್ರೆ ನಾವು ಅವ್ರಿಗೆ ಹಂಗೆ ರೀ, ನಮ್ಮ ಹೊಡತೆ ಹಂಗೆ ಅದವ್ರಿಗೆ.
ಹೌದು. ಅವ್ರೆ ನಮ್ಮ ಹೊರತು ಬ್ಯಾರೆ ಅವ್ರಿ,
ಸ್ತೋತ್ರನೇ ಇರ್ಲಕ್ಕ ಅದು ಹೆಂಗೆ ಇರ್ಲಕ್ಕ ತಪ್ಪು ತಪ್ಪಿ ಅಲ್ರಿ.
ನಮ್ಮ ಡುಬ್ಲಿಕೇಟ್ ಅವ ಅವ್ರಿ.
10ಕ್ಕೆ ಬಾತ್ ಹೇಳಿರ್ತೀರಿ, 11ಕ್ಕೆ ಬರ್ತಾರ.
11ಕ್ಕೆ ಬಾ ಅಂದ್ರ ಹಾ ಅಲ್ಲಿ ಹೇಳ್ತಾನ ಕಾಕ.
ಹೆಂಗಕ್ಕ?
ಏನ್ ಹೇಳೋದು ಮಕ್ಕಬುಲ್ಯ?
ಹಾ, ಅದಕ್ಕೆ ಇರ್ಲಿ, ಏನೋ ಬಂದಾರ ಹಸು ಬಾಳ ಅದಂಗ ಕಾಣ್ತಾರೆ, ದೂರಿಂದ ಬಂದಾರ್ರಿ ಅವ್ರು ಬಾಳ.
ಹೌದು ಹೌದು. ಏ ಉಳ್ಳಿ ಉಳ್ಳಿ ಯಾರಿ?
ಆ ಯಾವ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ
ಹೌದಾ?
ಇಂಗಳಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಇದು
ಈ ಸಂಘಕ್ಕಾದ್ರೂ ಸಹಿತ ಸ್ವಲ್ಪ ಹೇಳಕ್ ನನಗೆ ಸಿಟ್ಟು ಬರ್ತದ್ರಿ.
ಈ ಸಂಘದವ್ರಿಗೆ ಯಾಕೆ ಸಿಟ್ಟು ಬರ್ತದ ಬಾಬಾ?
ಅವ್ರ ಹಂಗಾರ
ಅವರು ನೀವು ಅವ್ರು ನೋಡಿ ಸಿಟ್ಟು ಬರಾಕತ್ತದ.
ಈಗ ತಪ್ಪಾತದ ನಮ್ಮ ಮಾತ.
ಹಂಗ್ರಿ?
ಹಾಡುವಂತ ಸಂಘ.
ಹೌದ್ ಹೌದ್.
ಇನ್ನೊಂದು ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವಾದ್ರಿ ಬಾಬಾ? ಹಾ ಹಾ ಬಂದ ನೋಡ್ರಿ ಕುಮಾರಸ್ವಾಮಿ ಮಗ ನಿಖಿಲ್ ಇವ ಮುಂದ.
ಯಾವ ಇಂಗಳಿಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಹಿಂಗ ಎರಡು ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಿರಿ ಅನ್ನ ಆತ್ಮೀಯ ಬಂಧುಗಳೇ.
ಏ ಹೇ ಬಲೆ ಚಂದ ಕೊಡ್ಸ್ಯಾರಿ ಬಾಬಾ.
ಹೌದಿಲ್ಲ?
ಹೌದು.
ಇವು ಎರಡೂ ಸಂಘಗಳಲ್ಲಿ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರಿಸಾಡುವಂತ ವಾದ್ಯದಲ್ಲಿ ತಪ್ಪು ತಡಿಗಳಾಗೋದು ಬಹಳ ಸಹಜ ಅದ.
ತಪ್ಪಾತಾವ್ರಿ ಗೌಡ್ರ.
ಹೌದಿಲ್ಲ?
ಯಾಕೆ ತಪ್ಪಾತಾವ್ರಿ ಗೌಡ್ರ? ಉಳ್ಳ ಕೂತ ಒಂದ್ ಕಮಿಟಿ ಅವ್ರ ಮಾತು ಹೇಳಿದ್ರು.
ಏನತ್ತ?
ನೋಡ್ರಿಪ್ಪ, ನೀವು ತಪ್ಪಾಗಂಗಿತ್ತಂದ್ರ ಹೋಗೋ ಮುಂದಾಗ ನಿಮಗೊಂದ್ 1000 ರೂಪಾಯಿ ಕಟ್ ಮಾಡ್ತೀನಿ, ಅದನ್ನು ಸಜಿಕ್ ತಪ್ಪಾತದ, ಸುಮ್ ತಗೊಂಡ್ ಹೋರಿ ಅಂದ್ರ ಅವ್ರು.
ಅಲ್ಲ, ನೀ ಏನ ಹಾಡ್ಲಕ್ ನನ್ನ ಸಂಗಟ ಬಂದಿವೋ ಏನ ಇಲ್ಲಿ ಕಮಿಟಿ ಅವ್ರ ಜೋಡಿನೇ ಇದೆಯತ್ ನನಗೆ ತಿಳಿಯಲಾಗ್ಯದ.
ಇವ ಹೆಂಗ್ ಬರ್ತಾವ ನೋಡ್ರಿ ಮುಂದೆ ಮೂರ್. ನನಗ ಊರ್ ದೈವ ಅಂದ್ರ ತಾಯಿ ತಂದಿ ಇದ್ದಂಗ, ನಾ ತಾಯಿ ತಂದಿ ಕಡೆ ಆಗವ್ ಕರೆ.
ಮತ್ತ ನಾವು ಹಿಂಗತಿ ಇರ್ಲಿ.
ನೀವು ಅಲ್ರಿ ಗೌಡ್ರ. ಹೌದು
ಎನ್ನ ಆತ್ಮೀಯ ಬಂಧುಗಳೇ, ಹೊತ್ತ ಹೊಂಡುತ್ತ ನಾನು ಬಹಳ ಚಂದ ನಕ್ಕೋತ ಕಾರ್ಯಕ್ರಮ ಕೊಡ್ತೀವಿ.
ಹೌದು.
ಇಲ್ಲಿ ಮಾತು ಇವತ್ತು ಬದಲಾಗ್ಯದ.
ಹೆಂಗಾದ್ರೆ ಬಗಲ?
ಇಟ್ಟು ದಿನ ಹೆಚ್ಚೋಕಮ್ಮ ಹೆಂಗ ಹಾಡ್ತಿದೇವ ಅಂದ್ರ ನಮ್ಮನಿಗೆ ಬೀಗರ ಮ್ಯಾಲ ಬರ್ತಿತ್ತು.
ಹಾ, ನಮ್ಮ ಮನೆಗೆ ಬೀಗರು.
ಹಾ, ನಮ್ಮನಿಗೆ ಬರ್ತಿದ್ರು ಹೆಚ್ಚಕಮ್ಮ, ನಮ್ಮ ನಮ್ಮ ಇದ್ರಾಗೆ ಕೂಡ್ತಿದ್ದೆವು.
ಹಬ್ಬ. ಹಾ ಹಾ.
ಇವತ್ತ ಅವ್ರ ಜಾಗಕ್ಕೆ ನಾವು ಬಂದೆವು.
ಬೀಗರು ಬಂದಾರ ಅಂದಾಗ ಒಳಗ್ ಕರೆದು ಕಂಬಳಿ ಹಾಸಿ ಒಂದ್ಸರಿ ನೀರ್ ಕೊಟ್ಟು ಮಳಿ ಬಳಿ ಹಂಗದವು, ಹೆಂಡ್ರ ಮಕ್ಕಳು ಚಂದ ಅದಾರ, ಸಂಸಾರ ಚಂದ ನಡ್ದದ, ಪದ್ಧತಿ ಅದ್ ಕೇಳೋ ಪದ್ಧತಿ ನಮ್ಮದಾದೀಗ.
ಹೌದ್ ಹೌದ್. ಏ ನಾವೇ ಕೇಳ್ತು,
ಬೀಗ್ರ ಅವ ಮಕ್ಕಬುಲ್ಲಿ ಏನ್ ಹೇಳ್ತಾನ ಗೊತ್ತಿಲ್ಲ.
ಅವ್ರ ಮನಿತನ ಬಂದಿದೆವು.
ಹಾ
ಯಾಕಂದ್ರ ಇವತ್ತು ನಾಡಗೋಡ ಅಂಶದ ಮುತ್ತಿನ ಜಾತ್ರೆ ಅದ.
ಹೌದು.
ಹೆಂಗ ನಮ್ಮ ಸರಿಜೋಡಿ ಕಲಾವಿದರು ಇವತ್ತು ಕಾರ್ಯಕ್ರಮ ಮಾಡ್ತಾರ ನೋಡ್ಬೇಕಾಗ್ಯದ.
ನೋಡೋಣ ನೋಡೋಣ.
ಹೌದಿಲ್ಲ?
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಇರ್ಲಿ, ಇನ್ನು ಹೆಚ್ಚಿಗೆ ಏನು ಮಾತಾಡೋದು ಬೇಡ. ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲ್ ಹಾಡಿ ಮುಂದಿನ ಸಂಧಿಗೆ ನಮ್ಮ ಸರಿಜೋಡಿ ಕಲಾವಿದರು ಹೆಂಗ ಬರ್ತಾರ ಹಂಗ ಬೆನ್ ಹತ್ತನನ್ನಂತ ಮಾತನ್ನ ಹೇಳುತ್ತಾ ಈಗ.
ಬಾಳ್ ಚಂದ ಕೂತದ ದೈವನು. ಹೌದು. ಹಂಗ. ಹೌದು. ಹೇಳಿ ನಾಲ್ಕು ನೋಡಿ ಸುಂದರವಂತ ಚಾಲಾಡಿ.